ಯೋಗ ಮತ್ತು ಆಧ್ಯಾತ್ಮ ಜ್ಞಾನವನ್ನು ವಿಶ್ವಾದ್ಯಂತ ಇರುವ ಸಾಧಕ ಬಳಗಕ್ಕೆ ಹಂಚುತ್ತಿರುವ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ನಿಮಗೆ ಸ್ವಾಗತ. Yogamukhi ಆಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ಸಹಸ್ರಾರು ಚಂದಾದಾರರು, ಸಬ್ಸ್ಕ್ರೈಬರ್ಸ್, ಆ ಸಾಧಕ ಬಳಗ ಕೂಡ ಸ್ವಾಗತ. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಪಾವನ ಪರ್ವದ ಶುಭಾಶಯಗಳು. ಇವತ್ತು ದೇಶಾದ್ಯಂತ ಒಂದು ಭಕ್ತಿ ಪರಂಪರೆಯೊಳಗೆ ಭಾವುಕರಾಗಿ ಜನ ಶಿವರಾತ್ರಿಯ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲೆಡೆಗೂ ಎಲ್ಲೆಡೆಗೂ ಶಿವಾಲಯಗಳಿಗೆ ಹೋಗಿ ಅಭಿಷೇಕ, ಭಜನೆ, ಪೂಜೆ, ಪುನಸ್ಕಾರ ಎಲ್ಲ ನಡೆದದ. ಈ ಸಂದರ್ಭದಲ್ಲಿ ಒಂದು ಮಾತು ನಿಮಗೆ ಹೇಳಬೇಕಂದ್ರೆ, ನೀವೆಲ್ಲ ಏನು ಪೂಜೆ ಮಾಡ್ತೀರಿ, ಇದಕ್ಕಿಂತಲೂ ನಿಮಗೆ ಉತ್ತಮ ಫಲ ಕೊಡ್ತಕ್ಕಂಥ ಶಿವಮಾನಸ ಪೂಜೆ ಅಂತ ಬರ್ತದೆ. ಶಿವ ಮಾನಸ ಪೂಜೆ ಅಂತಕೊಂಡು ಏನು ನಾವು ವರ್ಚುವಲಿ ನಾವು ಮಾಡ್ತೀವಿ, ನೇರವಾಗಿ ನಾವೇ ಸ್ವತಃ ಪಾಲ್ಗೊಂಡು ಮಾಡ್ತೀವಿ, ಅದಕ್ಕಿಂತ ಹೆಚ್ಚಿಗೆ ಏನು ಮಾಡ್ದೇನೆ ಸುಮ್ಮನೆ ಕೂತ್ಕೊಂಡು ಕಾಲ್ಪನಿಕವಾಗಿ, ಊಹಾತ್ಮಕವಾಗಿ, ಮಾನಸಿಕವಾಗಿ ಇದೇ ಪೂಜೆಯನ್ನು ಮಾಡ್ಬೋದಾಗಿದೆ. ನಾವೇನು ಮಾಡ್ತೀವಲ್ಲ ಅದನ್ನೇ ಮಾನಸಿಕವಾಗಿ ಮಾಡ್ಬೋದಾಗಿದೆ. ಅದಕ್ಕೇನು ಮಾಡಬೇಕು? ಏನು ಬೇಕಾಗಿಲ್ಲ, ಯಾವ ಸಾಮಾನುಗಳು ಬೇಕಾಗಿಲ್ಲ, ಎಲ್ಲವೂ ಕಲ್ಪನೆ, ಕಲ್ಪನೆ, ಕಲ್ಪನೆ. ನಿಮ್ಮ ಶರೀರಕ್ಕೆ ಇರುವಂತೆ ಮನಸ್ಸಿಗೂ ಕೂಡ ಕಣ್ಣುಗಳಿವೆ, ಕಿವಿಗಳಿವೆ, ಜ್ಞಾನೇಂದ್ರಿಯಗಳಿವೆ, ಮನೋಜ್ಞಾನೇಂದ್ರಿಯಗಳು ಅಂತಾರೆ ಅದಕ್ಕೆ. ಶಾರೀರಿಕವಾಗಿ ನೀವೇನು ರುಚಿ ನೋಡ್ತಿರೋ, ನಾಲಿಗೆಗೆ ಸಂಬಂಧಿಸಿದಂತೆ ಸ್ನಿಗ್ಧ, ಕಹಿ, ಬಿಸಿ, ಹುಳಿ, ಉಪ್ಪು, ಏನಕ್ಕೆ ಎಲ್ಲವನ್ನು ನೋಡ್ತಿರೋ, ಅದೇ ಥರ ಮಾನಸಿಕವಾಗಿ ಕೂಡ ನೀವು ಬರೀ ಕಲ್ಪಿಸಿಕೊಂಡ್ರೆ ಸಾಕು, ಆ ನಾಲಿಗೆಯ ಮೇಲೆ ಆ ವಸ್ತುಗಳು ಇದ್ದಂತೆ ಭಾಸವಾಗ್ತದೆ. ಇದನ್ನೇ ಬಳಸಿಕೊಂಡು ಶಿವಮಾನಸ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಏನು ಮಾಡಬೇಕು ನೀವು?
ಇಡೀ ಪ್ರೊಸೆಸ್ ಒಂದು ಪ್ರೊಸೆಸ್ ಇದು. ಕಣ್ಣು ಮುಚ್ಚಿಕೊಂಡು ಮನೋಗತವಾಗಿ ಮಾನಸಿಕವಾಗಿ ಶಿವನ ಪೂಜೆಯನ್ನು, ಲಿಂಗ ಪೂಜೆಯನ್ನು ಮಾಡಿಕೊಳ್ತಕ್ಕಂಥ ಒಂದು ಅದ್ಭುತ ತಂತ್ರ ಇದು. ನೀವು ಮಾಡೋದಿಷ್ಟೇ, ಕಣ್ಣು ಕೂಡ್ತೀರಿ, ಇದನ್ನು ನಿಮ್ಮ ಮೊಬೈಲ್ನೊಳಗೆ ಹಾಕ್ಕೊಂಡು ವಾಯ್ಸ್ ಕೇಳ್ತಾ ಹೋಗ್ತೀರಿ. ಗುರುಗಳು ಏನು ಹೇಳ್ತಾರೆ ಅದೇ ಥರ ಮಾನಸಿಕವಾಗಿ ಕಲ್ಪನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೀವು ಅದರ ತಲ್ಲೀನಾಗ್ತೀರಿ. ಇದು ಈ ಮಾನಸಿಕ ಶಿವಪೂಜೆ ಏನದಲ್ಲ, ಶಿವ ಮಾನಸ ಪೂಜೆ ಏನದಲ್ಲ, ಇದು ಭಾಳ ಅದ್ಭುತವಾದ ಲಾಭವನ್ನು, ಪರಿಣಾಮವನ್ನು ನಿಮಗೆ ತಂದು ಕೊಡ್ತದೆ. ಈಗ ನೀವು ತಯಾರಾಗಿ ಕಣ್ಣು ಮುಚ್ಚಿಕೊಳ್ಳಿ, ದೀರ್ಘ ಉಸಿರಾಟ ಮಾಡಿಕೊಳ್ಳಿ. ನಾನು ಹೇಳುವುದನ್ನು ಸ್ಪಷ್ಟವಾಗಿ ಕೇಳ್ತಾ ಹೋಗಿ ಸಾಕು. ಕಣ್ಣನ್ನು ಮುಚ್ಚಿಕೊಂಡಿರಿ, ತೆಗೆಯಬೇಡಿ. ಇಡೀ ಪ್ರೊಸೆಸ್ ಮುಗಿಯುವವರೆಗೂ ತೆಗೆಯಬೇಡಿ. ಇದನ್ನು ಪರೀಕ್ಷೆ ಮಾಡಿ ನೋಡಿ. ಏಕಾಂತವಾಗಿ ಕೂತ್ಕೊಳ್ಳಿ. ಮತ್ತು ಹೊರಗಿನ ಯಾವ ವ್ಯವಹಾರಗಳು ಅಂದರೆ ಫೋನ್ ಬರುವಿಕೆ, ಯಾರೋ ಬಂದು ಒದರುವಿಕೆ, ಅನಂತರ ಸಂವಾದ ಮಾಡುವಿಕೆ, ಸಂವಹನ ನಿಮ್ಮನ್ನು ಒಳಪಡಿಸುವಿಕೆ, ಇದನ್ನೆಲ್ಲ ದೂರವಾಗಿರಿ. ಏಕಾಂತದೊಳಗೆ ಕೇವಲ ನೀವು ನಿಮ್ಮ ಮೊಬೈಲ್ ಫೋನ್ ಇಟ್ಕೊಂಡು ಮೊಬೈಲ್ನಲ್ಲಿ ಗುರುಗಳ ವಾಣಿಯನ್ನು ಕೇಳ್ತಾ ಹಾಗೆ ಅವರು ಏನು ಹೇಳ್ತಾರೋ ಅದನ್ನೇ ಮಾಡ್ತಾ ಹೋಗಿ. ಈಗ ಶಿವ ಮಾನಸ ಪೂಜೆ ಶುರುವಾಗುತ್ತೆ. ಇವತ್ತಿನ ದಿನ ಪರಮ ಪವಿತ್ರ ದಿನ. ಶಿವಮಾನಸ ಪೂಜೆ ಅದ್ಭುತವಾದ ಪರಿಣಾಮ ಮತ್ತು ಶಾರೀರಿಕ ಮಾನಸಿಕ ಲಾಭವನ್ನು ತಂದುಕೊಡ್ತಕ್ಕಂಥ ಒಂದು ಕ್ರಿಯೆ. ನೀವು ಕಣ್ಣು ಮುಚ್ಚಿದ್ದೀರಿ, ಇಡೀ ಶರೀರವನ್ನು ಸಡಿಲಿಬಿಟ್ಟಿದ್ದೀರಿ. 5ರಿಂದ 7 ಸಾರಿ ಆಳವಾದ ಉಸಿರಾಟವನ್ನು ಮಾಡಿಕೊಳ್ಳಿ. ಮನಸ್ಸಿನಲ್ಲಿ ನಿಮ್ಮ ಮನೆದೇವರನ್ನು ಸ್ಮರಿಸಿಕೊಳ್ಳಿ. ಈಗ ನೀವು ನಿಮ್ಮ ದೇವರ ಮಂದಿರದಲ್ಲಿ ಅಥವಾ ಒಂದು ಶಿವಾಲಯದಲ್ಲಿ ಕೂತಿದ್ದೀರಿ. ಶಿವಾಲಯ, ಅಲ್ಲಿ ಸ್ಥಾವರ ಲಿಂಗ ಇದೆ. ಕಪ್ಪು ಕಪ್ಪಾಗಿ ಹೊಳಿತಾ ಇರೋ ಲಿಂಗದ ಮುಂದೆ ನೀವು ಕೂತಿದ್ದೀರಿ. ಅಲ್ಲಿ ನೀವು ಒಬ್ಬರೇ ಇದ್ದೀರಿ ಅಂತ ಭಾವಿಸಿ. ನೀವು ಒಬ್ಬರೇ ಇದ್ದೀರಿ ಅಂತ ಭಾವಿಸಿ.
ಗಾಢವಾಗಿ ಭಾವಿಸಿಕೊಳ್ಳಿ. ಮೊದಲೇ ನೀವು ಅರ್ಘ್ಯ, ಪಾದ್ಯ, ತಂಬಿಗೆಯಲ್ಲಿ ಶುದ್ಧ ನೀರು, ವಿಭೂತಿ, ಕುಂಕುಮ, ಪತ್ರಿ, ಪುಷ್ಪ ತಂದು ಇಟ್ಟಿದ್ದೀರಿ ಅಂತ ಭಾವಿಸಿಕೊಳ್ಳಿ. ನಿಮ್ಮ ಸುತ್ತಲೂ ಇದ್ದಾವೆ, ನೀವು ಅರೇಂಜ್ ಮಾಡಿಕೊಂಡಿದ್ದೀರಿ ಭಾವಿಸಿ. ಅವು ಸದ್ಯ ಇಲ್ಲ, ವಾಸ್ತವವಾಗಿ ವರ್ಚುವಲಿ ಅವು ಇಲ್ಲ, ಆದರೆ ಹಾಗೆ ಇವೆ. ನನ್ನ ಸುತ್ತಲೂ ಪೂಜೆಗೆ ಬೇಕಾದ ಎಲ್ಲ ಸಾಮಾನುಗಳು ಇವೆ ಅಂತ ಕಲ್ಪಿಸಿಕೊಳ್ಳಿ. ಈಗ ಪರಮಪ್ರಭುವನ್ನು ನೆನೆಸಿಕೊಳ್ಳಿ, ಪರಮಾತ್ಮನನ್ನು ನೆನೆಸಿಕೊಳ್ಳಿ. ಕೈಯಲ್ಲಿ ಭಕ್ತಿಯಿಂದ ನೀರಿನ ತೆಂಬಿಗೆ, ಕಲಶ ಅಂತ ಏನಂತೀವಿ ಅದು ಹಿಡ್ಕೊಳ್ಳಿ. ಮಾನಸಿಕವಾಗಿ, ಎಲ್ಲವೂ ಮಾನಸಿಕವಾಗಿ ಕೈಯಲ್ಲಿ ಕಲಶವನ್ನು, ನೀರಿನ ಕಲಶವನ್ನು ಹಿಡ್ಕೊಂಡಿದ್ದೀರಿ. ನಾನು ಹೇಳಿದಂತೆ ಮನಸ್ಸಲ್ಲಿ ನೀವು ಹೇಳಿಕೊಳ್ಳಿ. ಆ ಕಲಶದಲ್ಲಿ ಗಂಗಾ ನದಿಯ ನೀರನ್ನು ಆಹ್ವಾನ ಮಾಡಿಕೊಳ್ತಕ್ಕಂಥ ಕ್ರಿಯೆ. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹೇಳ್ಕೊಳ್ಳಿ, ನನ್ನೊಂದಿಗೆ ನೀವು ಹೇಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಕಲಶದಲ್ಲಿ ಈ ಎಲ್ಲ ನದಿಗಳ ನೀರನ್ನು ಆಹ್ವಾನ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಗಾಢವಾಗಿ ಕಲ್ಪಿಸಿಕೊಳ್ಳಿ. ಅಸ್ಕಿನ್ ಕಲಸೆ ಗಂಗಾದಿ ನದೀಹಿ ಜಲಂ ಆವಾಹಯಾಮಿ. ಹೇಳಿಕೊಳ್ಳಿ, ಭಕ್ತಿಯಿಂದ ಹೇಳಿಕೊಳ್ಳಿ, ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಈಗ ಜಲಪ್ರೋಕ್ಷಣೆ ಮಾಡಿದಿರಿ. ಕಲಶದ ಮೇಲೆ ಅಭಿಷೇಕದೊಂದಿಗೆ ನೀರನ್ನು ಅಭಿಷೇಕ ಮಾಡಿದಿರಿ. ಪಂಚಾಮೃತ ಅಭಿಷೇಕ, ಆಮೇಲೆ ನೀರು ತೊಳಿತೀರಾ. ಭಾವಿಸಿಕೊಳ್ಳಿ ಮಾನಸಿಕವಾಗಿ ಎಲ್ಲವೂ ತೊಳೆದಾದ ಮೇಲೆ ಶುದ್ಧ ವಸ್ತ್ರದಿಂದ ಒರೆಸ್ತೀರಾ. ಈಗ ಸಂಕಲ್ಪದೊಂದಿಗೆ ಪೂಜೆ ಶುರುವಾಗುತ್ತೆ.
ಈಗ ಪುಷ್ಪದೊಂದಿಗೆ ಒಂದು ಪುಷ್ಪವನ್ನು ಕಲಶದಲ್ಲಿ ಎತ್ತಿ ಜಲಪ್ರೋಕ್ಷಣಂ ಸಮರ್ಪಯಾಮಿ ಸೋಮನಾಥಲಿಂಗಾಯ ನಮಃ ಹೇಳಿಕೊಳ್ಳಿ. ಸೌರಾಷ್ಟ್ರ ಸೋಮನಾಥ. ಜಲಪ್ರೋಕ್ಷಣಂ ಸಮರ್ಪಯಾಮಿ ಸೋಮನಾಥ ಲಿಂಗಾಯ ನಮಃ. ಸಿಂಪಡಿಸಿದ್ದೀರಿ. ಈಗ ಭಸ್ಮಧಾರಣ ಮಾಡಬೇಕು. ಭಸ್ಮಂ ಧಾರಯಾಮಿ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗಾಯ ನಮಃ. ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ನೀವು ಭಸ್ಮವನ್ನು ಲಿಂಗಕ್ಕೆ ಹಸ್ತಾ ಇದ್ದೀರಿ, ಒಬ್ಬರೇ ಇದ್ದೀರಿ. ಎಲ್ಲ ಕ್ರಿಯೆಗಳನ್ನ ಏಕಾಂತವಾಗಿ ಇಷ್ಟ ಲಿಂಗದೊಂದಿಗೆ ಮಾಡ್ತಾ ಇದ್ದೀರಿ, ಪರಮಾತ್ಮನೊಂದಿಗೆ ಮಾಡ್ತಾ ಇದ್ದೀರಿ. ಗಾಢವಾಗಿ ಭಾವಿಸಿ. ಚಂದನಂ ಸಮರ್ಪಯಾಮಿ ಮಹಾಕಾಲೇಶ್ವರಲಿಂಗಾಯ ನಮಃ. ಚಂದನಂ ಸಮರ್ಪಯಾಮಿ ಮಹಾಕಾಲಲಿಂಗಾಯ ನಮಃ. ಶ್ರೀಗಂಧವನ್ನು ಲೇಪನ ಮಾಡ್ತಾ ಇದ್ದೀರಿ ಮಾನಸಿಕವಾಗಿ. ಕುಂಕುಮಂ ಸಮರ್ಪಯಾಮಿ ಓಂಕಾರೇಶ್ವರ ಲಿಂಗಾಯ ನಮಃ. ಭಕ್ತಿಯಿಂದ ವಿಭೂತಿ ಶ್ರೀಗಂಧ ಹಚ್ಚಿದ ಮೇಲೆ, ಚಂದನ ಹಚ್ಚಿದ ಮೇಲೆ ನಡುನಡುವೆ ಉಂಗುರದ ಬೆರಳಿನಿಂದ ಕುಂಕುಮವನ್ನು ಹಚ್ತಾ ಇದ್ದೀರಿ. ನಂತರ ಪುಷ್ಪಂ ಸಮರ್ಪಯಾಮಿ ವೈಜನಾಥ ಲಿಂಗಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ವೈದ್ಯೇಶ್ವರಂತರು ವೈಜನಾಥೇಶ್ವರಂತರು ನಿಮ್ಗೆ ಬಿಟ್ಟುಕೊಟ್ಟದ್ದು. ವೈಜನಾಥೇಶ್ವರ ಲಿಂಗಾಯ ನಮಃ. ಶಾಂತವಾಗಿ ಪೂಜೆಯನ್ನು ನೆರವೇರಿಸ್ತಾ ಇದ್ದೀರಿ. ನಡುವೆ ಪುಷ್ಪ ಆಯಿತು. ಧೂಪಂ ಸಮರ್ಪಯಾಮಿ. ಊದಿನ ಬತ್ತಿ ಹಿಡ್ದಿರಿ, ಊದುಗತ್ತಿ ಹಿಡ್ದಿರಿ, ಅಥವಾ ಒಂದು ಮಣ್ಣಿನ ಪಾತ್ರೆಯೊಳಗೆ ಕೋನ್ ಊದುಬತ್ತಿಯನ್ನು ಇಟ್ಟಿದ್ದೀರಿ. ಹೊಗೆ ತುಂಬ ಸುಗಂಧಭರಿತವಾದ ಹೊಗೆ ನಿಮ್ಮ ಮೂಗಿಗೆ ರಾಚುವಂತೆ ಹರಡ್ತಾ ಇದೆ. ಇದನ್ನು ಭಾವಿಸಿಕೊಂಡು ಧೂಪಂ ಸಮರ್ಪಯಾಮಿ ನಾಗೇಶ್ವರಲಿಂಗಾಯ ನಮಃ. ಧೂಪಂ ಸಮರ್ಪಯಾಮಿ ನಾಗೇಶ್ವರಲಿಂಗಾಯ ನಮಃ. ಈಗ ದೀಪದ ದರ್ಶನ. ದೀಪಂ ದರ್ಶಯಾಮಿ ವಿಶ್ವೇಶ್ವರ ಲಿಂಗಾಯ ನಮಃ. ಕಾಶಿ ವಿಶ್ವೇಶ್ವರ. ದೀಪಂ ದರ್ಶಯಾಮಿ ವಿಶ್ವೇಶ್ವರಲಿಂಗಾಯ ನಮಃ. ದೀಪ ಆದಮೇಲೆ ಅರ್ಘ್ಯವನ್ನು ಸಮರ್ಪಿಸ್ತೀರಿ. ಅರ್ಘ್ಯಂ ಸಮರ್ಪಯಾಮಿ ಭೀಮಾಶಂಕರ ಲಿಂಗಾಯ ನಮಃ. ಈಗ ವಸ್ತ್ರ ಸಮರ್ಪಣೆ ಮಾಡಬೇಕಾಗಿದೆ. ವಸ್ತ್ರಂ ಸಮರ್ಪಯಾಮಿ ತ್ರ್ಯಂಬಕೇಶ್ವರ ಲಿಂಗಾಯ ನಮಃ. ಆ್ಯಕ್ಚುಲಿ ಒಂದು ಲಿಂಗದ ಮುಂದೆ ಕೂತ್ಕೊಂಡು ಇವೆಲ್ಲ ಕ್ರಿಯೆಗಳನ್ನು ನೀವು ಮಾಡ್ತಾ ಹೋಗ್ತಾ ಇದ್ದೀರಿ. ಮಾನಸಿಕವಾಗಿ ಆದರೂ ಸಹಿತ ವಾಸ್ತವವಾಗಿ ನೀವು ಮಾಡ್ತಾ ಇದ್ದೀರಿ ಅನ್ನೋ ಕಲ್ಪನೆ ಮಾಡಿಕೊಳ್ಳಿ. ನಂತರ ನಾರೀ ಫಲಂ ಸಮರ್ಪಯಾಮಿ ಕೇದಾರೇಶ್ವರಲಿಂಗಾಯ ನಮಃ. ನಾರೀ ಫಲಂ ಸಮರ್ಪಯಾಮಿ ಕೇದಾರೇಶ್ವರಲಿಂಗಾಯ ನಮಃ. ಈಗ ದಕ್ಷಿಣೆ. ದಕ್ಷಿಣಾಂ ಸಮರ್ಪಯಾಮಿ ಕೃಷ್ಣೇಶ್ವರಲಿಂಗಾಯ ನಮಃ. ದಕ್ಷಿಣಾಂ ಸಮರ್ಪಯಾಮಿ ಕೃಷ್ಣೇಶ್ವರಲಿಂಗಾಯ ನಮಃ. ಕೊನೆಗೆ ಪ್ರದಕ್ಷಿಣಾಂ ಸಮರ್ಪಯಾಮಿ ರಾಮೇಶ್ವರಲಿಂಗಾಯ ನಮಃ. ಪ್ರದಕ್ಷಿಣಾಂ ಸಮರ್ಪಯಾಮಿ ರಾಮೇಶ್ವರಲಿಂಗಾಯ ನಮಃ. ಭಕ್ತಿಭಾವದಿಂದ ಭಕ್ತಿ ಪರವಶರಾಗಿ ಮಾನಸಿಕ ಪೂಜೆಯನ್ನು ಮಾಡ್ತಾ ಹೋಗಿ. ಯಾಕಂದರೆ ಸಾಮೂಹಿಕವಾಗಿ ಎಲ್ಲರೆದುರು ರಾಚುವಂತೆ ನಾನು ಲಿಂಗ ಪೂಜೆಯನ್ನು ಮಾಡ್ಕೊತೀನಿ, ಹೇಗೆ ಮಾಡ್ತೀನಿ ನೋಡ್ರಿ ಅಂತ ತಿಳ್ಕೊಂಡು ಪ್ರದರ್ಶನ ವಸ್ತು ಆಗಬಾರ್ದು ಲಿಂಗ ಪೂಜೆ ಅನ್ನೋದು. ಏಕಾಂತದೊಳಗೆ ಕಣ್ಮುಚ್ಕೊಂಡು ಕೂತ್ಕೊಂಡು ಇವೆಲ್ಲವನ್ನು, ಎಲ್ಲ ಪರಿಕರಗಳನ್ನು, ಪೂಜೆಗೆ ಬೇಕಾದ ಎಲ್ಲ ಪರಿಕರಗಳನ್ನು ನಿಮ್ಮ ಪಕ್ಕದಲ್ಲಿ ಇಟ್ಟುಕೊಂಡು ಏನು ಮಾಡ್ತೀರೋ ವಾಸ್ತವವಾಗಿ ಅದನ್ನೇ ಮಾನಸಿಕವಾಗಿ ಮಾಡ್ತಾ ಹೋಗ್ರಿ. ಯಾವ ವಸ್ತುಗಳಿಲ್ಲ, ಕಲಶವಿಲ್ಲ, ಧೂಪವಿಲ್ಲ, ದೀಪವಿಲ್ಲ, ಆದಾಗ್ಯೂ ಸಹಿತ ಅಷ್ಟೇ ಸಮಸಮನಾಗಿ ಮಾನಸಿಕ ಪೂಜೆಯನ್ನು ಅದ್ಭುತವಾಗಿ ಮಾಡಬಹುದಾಗಿದೆ. ಹೀಗೆ ಮಾಡಿದ ಮೇಲೆ ಪಂಚಾಕ್ಷರಿ ಮಂತ್ರವನ್ನು 5 ಸಲ ಹೇಳ್ಕೊಳ್ಳಿ, ಧ್ಯಾನ ಮಾಡಿಕೊಳ್ಳಿ. ಲಿಂಗದ ತುದಿಯನ್ನು, ಹೊಳೆ ಹೊಳೆಯುವ ಲಿಂಗವನ್ನು, ಕಂತೆ ಇಟ್ಟ ಲಿಂಗವನ್ನು, ಲಿಂಗಕ್ಕೆ ಸ್ಥಾವರ ಲಿಂಗಕ್ಕೂ ಕೂಡ ಕಂತೆ ಇಟ್ಟಿರ್ತಾರೆ. ದಿನಾಲು ಪೂಜೆ ಮಾಡಿ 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 ಹೊಳಿತಾ ಇರ್ತದೆ. ಆ ಹೊಳಪಿನಲ್ಲಿ ನಿಮ್ಮ ಮುಖಾನೂ ಕಾಣ್ಬೋದು. ಹಾಗೆ ನಿಮ್ಮದೇ ದರ್ಶನವನ್ನು, ಮುಖದರ್ಶನವನ್ನು ಹೊಳಿ ಹೊಳೆಯುವ ಲಿಂಗದೊಳಗೆ ಮಾಡಿಕೊಳ್ಳಿಕ್ಕೆ ನೋಡಿ, ಪ್ರಯತ್ನಿಸಿ. ಶಾಂತವಾಗಿ 3-4 ನಿಮಿಷ ಹೀಗೆ ಕೂತ್ಕೊಳ್ಳಿ. ಶ್ರೀ ಗುರುದೇವ್. ಹೀಗೆ ಮಾಡಿ ಮಾನಸಿಕವಾಗಿ ಲಿಂಗ ಪೂಜೆಯನ್ನು ಮಾಡಿಕೋಬೇಕು. ತಾಮಾಲ್ಪ ಪೂಜೆಯನ್ನು, ತಾನುಂಬ ಊಟವನ್ನು, ತಾನುಂಬ ರತಿ ಸುಖವನ್ನು, ತನ್ನಾಶ್ರಯದ ರತಿ ಸುಖವನ್ನು ತಾನೇ ಅನುಭವಿಸಬೇಕಲ್ಲದೆ ಬೇರಾರಿಂದಲೂ ಮಾಡಿಸಲಾಗದು ಕಣ ಅಂದುಕೊಂಡು ಶರಣರು ಹೇಳ್ತಾರೆ. ಶಿವಮಾನಸ ಪೂಜಾ ಎಂದು ಕರೆಸಿಕೊಳ್ಳುವ ಈ ಕ್ರಿಯೆಯನ್ನು ಭಕ್ತಿಯಿಂದ ಮಾಡಿ, ತಲ್ಲೀನರಾಗಿ ಮಾಡಿ, ಏಕತ್ರ ಮನಸ್ಸಿನಿಂದ ಮಾಡಿ ಎಷ್ಟು ಆನಂದ ಸಿಗುತ್ತದೋ ನಿಮಗೆ ಅದರ ಅರಿವಾಗದು. ಕಾರಣ ಮಾಡಿ ನೋಡುವಿರಾ? ಮಾಡಿ ನೋಡಿ ನಿಮಗೆ ಏನು ಅನಿಸ್ತದೋ ನನ್ನೊಂದಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕುವ ಮೂಲಕ ಸಂಪರ್ಕಿಸಿ, ಹಂಚಿಕೊಳ್ಳಿ.